ನನ್ನ ಮನಸ್ಥಾನ ಉಳಿಸ್ದ. ತುಂಬ ನಂಬಿಕೆ ಐತಿ ಇವನ ಮೇಲೆ. ನಾನು ಇವತ್ತು ಅಷ್ಟೇ ಇಲ್ಲ ಅಷ್ಟು ಬಂದು ಬರ್ದಲೇ ಹೋಗಲ್ಲ. ಇದನ್ನು ಯಾರು ನಂಬಿರು ಯಾರೂ ಕೆಟ್ಟಿಲ್ಲ. ಇವತ್ತು ನಾನು ಅದನ್ನು ಹೇಳ್ತಿದ್ರೆ ವಿಚಿತ್ರ ಅನ್ನಿಸ್ಬಿಡ್ತು.
ನಮ್ಮ ಹಸುಗಳಿಗೆ ಹುಷಾರಿರಲಿಲ್ಲ, ಥರ ಗಂಟು ಗಂಟು ಥರ ಹಸಿಗಾಯಿತು. ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗಿದ್ದೆ, ಅದೆಲ್ಲ ಕ್ಲೀನಾಗಿ ವಾಸಿ ಆಯಿತು. ಆಯ್ತು, ಒಂದು ಒಂದೂವರೆ ತಿಂಗ್ ಒಂದೂವರೆ ತಿಂಗಳು ಅಷ್ಟರಲ್ಲಿ ಎಲ್ಲ ವಾಸಿ ಆಯ್ತು.
ಒಬ್ಬರು ನಾಯಿಗೆ ಅಮೇರಿಕಾದಲ್ಲಿ ಹುಷಾರಿರಲಿಲ್ಲ, ಬೆಂಗಳೂರಿಂದ ಕಳಿಸಿದ್ರು ಅಮೇರಿಕಕ್ಕೆ. ಅದು ಹುಷಾರಾಗಿರೋದಕ್ಕೆ ಅವರು ಐದೂವರೆ ಸಾವಿರ ಕೊಟ್ಟು ಬೆಳ್ಳಿ ಗಂಟೆ ತಮ್ಮನ್ನು ಕಟ್ಟಿ ಪೂಜೆ ಮಾಡಿಸ್ಕೊಂಡು ಹೋಗ್ಯಾರೆ.
ನಾನೊಂದು ಐದು ಹರಕೆಗಳಿದ್ದು ನನ್ನ ಕೆಲಸಗಳೆಲ್ಲ ಆಗೋದಕ್ಕೋಸ್ಕರ ನಾನು ಬಂದು ಐದು ಗಂಟೆನೂ ಸಹ ಸೇರಿಸಿ ಒಂದು ಗಂಟೆ ಸರ ಮಾಡಿಬಿಟ್ಟು ನಾನು ಸ್ವಾಮಿಗೆ ಅರ್ಪಿಸಿ, ನಾನು ಅಂದ್ಕೊಂಡಿದ್ದ ಕೆಲಸ ಆದರೆ ಅಂತ ನಾನು ಅಂದ್ಕೊಂಡು ಹೋದರೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಕೆಲಸ ಆಗುತ್ತೆ. ಆಗಿದೆ, ಸುಮಾರು ನಿದರ್ಶನಗಳಿದ್ದಾವೆ.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಸಾಕು ಪ್ರಾಣಿಗಳಿಗೆ ಹುಷಾರ್ ತಪ್ಪಿದ್ರೆ ಗಂಟೆ ಬಸವಣ್ಣ ದೇವಸ್ಥಾನಕ್ಕೆ ಬಂದು ತೀರ್ಥ ಪ್ರೋಕ್ಷಣೆ ಮಾಡಿಸಿ ಹೂ ಪ್ರಸಾದ ಇಸ್ಕೊಂಡು ಹೋದ್ರೆ ನಿಮ್ಮ ಸಾಕು ಪ್ರಾಣಿಗಳು ಬೇಗ ಹುಷಾರಾಗುತ್ತೆ ಅನ್ನೋದು ಇಲ್ಲಿಯ ಜನರ ನಂಬಿಕೆ. ಹೌದು, ವಿಶೇಷ ಅಲ್ವಾ? ಹಾಗಾದ್ರೆ ಬನ್ನಿ ಈ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನ ಅರ್ಚಕರಿಂದ ತಿಳಿಯೋಣ.
ಈಗ ಅವರು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಹರಕೆ ಮಾಡ್ಕೊಂಡೋಗಿ ಅವ್ರ ಕೆಲಸ ಆದಮೇಲೆ ಗಂಟೆ ತಗೊಂಬಂದು ಅರ್ಪಿಸ್ತಾರೆ. ಅವ್ರ ಕೈಲಾದ ಸಹಾಯ ಮಾಡಿ ಪ್ರಸಾದ ಕೊಟ್ಟು ಜನಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇದು ಸ್ಟಾರ್ಟಿಂಗಲ್ಲಿ ರೋಡು ಮೊದಲು ಸ್ಟಾರ್ಟ್ ಆಯ್ತಲ್ಲ, ಸ್ಟಾರ್ಟಿಂಗಲ್ಲಿ ಅಲ್ಲೇ ಒಂದು ಎಪ್ಪತ್ತೆಂಬತ್ತು ವರ್ಷದಲ್ಲಿ ಕಾಲಾದಿ ಇತ್ತಂತೆ. ಅದರೊಳಗೆ ಒಂದು ಗುಡ್ಡೆ ಇತ್ತಂತೆ. ಆ ಗುಡ್ಡದೊಳಗೆ ಒಂದು ಸಣ್ಣ ಚಿಕ್ಕದಾಗಿ ಸಿಕ್ಕಿತ್ತಂತೆ. ಒಂದು ಕೈಲಿ ಎತ್ತಿಟ್ಕೊಂಡು ಪಾನಕ ಪಲಾರ ಮಾಡಿ ಪೂಜೆ ಮಾಡಿರೋದು ಅಷ್ಟೇ. ಇದು ಬೆಳೀತಾ ಇದೆ ಒಟ್ಟು. ಹ್ಞೂ ಈಗ ಸಾವಿರಾರು ಗ ಇಲ್ಲಿ ಲೆಕ್ಕಕ್ಕಿಲ್ಲ, ಅಷ್ಟು ಗಂಟೆಗಳಿದ್ದಾವೆ ಎಣ್ಸೋಕ್ಕೆ, ಅಷ್ಟಿದ್ದಾವೆ.
ಜಾತ್ರೆ ಏನಾದರೂ ಇದೆಯಾ ಸರ್?
ಜಾತ್ರೆ ಬಸವನ ಜಯಂತಿ ಮಾಡ್ತೀವಿ, ಅವತ್ತು ಜೋರಾಗಿದೆ. ಪ್ರತಿ ಸೋಮವಾರ ಅಭಿಷೇಕ ಇದೆ. ರುದ್ರಾಭಿಷೇಕ ಪ್ರತಿ ಅಮಾವಾಸ್ಯೆಯಲ್ಲಿ ಒಬ್ಬರದೇ ಮಾಡ್ತೀವಿ, ರುದ್ರಾಭಿಷೇಕ ಇರುತ್ತೆ. ಅವ್ರ ಕೈಲೇ ಕುಂಡ್ರಿಸಿ ಅವ್ರ ಕೈಲೇ ಪೂಜೆ ಮಾಡಿಸ್ತೀವಿ. ಸೋಮ ಸೋಮವಾರ ಅಭಿಷೇಕ ಡೈಲಿ ಇದ್ದೇ ಇರ್ತವೆ ಸರ್. ಇಂಥ ದಿವಸ ಇರಂಗಿಲ್ಲ ಅನ್ನಂಗಿಲ್ಲ, ಯಾವತ್ತೂ ಒಂದು ದಿವಸ ಇರಲ್ಲ ಅಷ್ಟೇ. ಭಕ್ತರು ಇದ್ದೇ ಇರ್ತಾರೆ, ಮಾಡ್ತಲೇ ಇರ್ತೀವಿ.
ಇದು ಒಂದು ಕಾಲದಾಗ ಇತಿಹಾಸದ ಬಸವಣ್ಣ ಇದು. ನಾನು ನಂಬಿದ್ದೀನಿ ಇದನ್ನು. ಹೆಂಗೆ ಅಂತಂದರೆ, ನನ್ನ ಮಗ್ಗೊಂದು ಹೆಣ್ಣಿಗೆ ಹೋಗ್ತಿದ್ದು ಮಧುಗಿರಿಗೆ. ನಾನು ಪಟ್ಟಣ ಪಂಚಾಯತಿಲಿದ್ದೆ ವಾಟರ್ಮ್ಯಾನು. ಲೇ ನಾನು ಅಲ್ಲಿ ಹೆಬ್ಬೆಟ್ಟು ಕೊಟ್ಟು ಬರ್ತೀನಿ, ಇಲ್ಲ ಅಷ್ಟು ನಡೀರಿ ನೀವು ಗಾಡೀಲಿ ಅಂತ ಕಳಿಸ್ದೆ. ಅವನೇನು ಮಾಡ್ದ, ಬಸವಣ್ಣಗೆ ಕರ್ಪೂರ ಹಚ್ಬಿಟ್ಟು ಬರ್ತೀನಿ ಬಾಲ್ಗೆ ಪಟ್ಟಣ ಗೇಟ್ಗೆ ಅಂತ ಅಂದ.
ಹ್ಞೂ ಆಯಿತು ಬಾ ಹೋಗು ಕ ಕರ್ಪೂರ ಹಚ್ಚಿ ಅಂತೇಳಿ ನಾನು ನಮ್ಮ ಇನ್ನೊಬ್ಬ ಹುಡ್ಗನ್ನೂ ಇವನು ಇವರಿಬ್ಬರು ಗಂಡ ಹೆಂಡ್ತಿ, ಅವನು ಇನ್ನೊಬ್ಬ ಮದುವೆಗಾನು ಅವನು ನಾನು ಹೋಗಿದ್ದು. ಆಮೇಲೆ ಬಂದು ಅಲ್ಲಿಂದ ಹೋದೋ, ಅಲ್ಲಿಂದ ನನ್ನ ಅಳಿಯ ಇಬ್ಬರು ಬಂದರು ತುಮಕೂರಿಂದನ ಹೋದೋ. ಮಧುಗಿರಿನೊಂದು ಎರಡು ಕಿಲೋಮೀಟ್ರ್ ಇತ್ತು, ರೋಡ್ ಮಾಡ್ತಿದ್ರು ಅದನ್ನು. ಯಾವುದಾ ಮಧುಗಿರಿ ರೋಡ್ ಮಾಡ್ತಾಯಿದ್ರು. ಮಾಡ್ತಾಯಿರ್ತಲು ಎಷ್ಟು ಒಂದು ಎಂಟಡಿ ಕಂಬಿ ಹಿಂಗೆ ಎತ್ತೇವ್ರಿ ತಳದಗಳಿಂದ ಸೇತುವೆ ಮಾಡೋಕ್ಕೆ. ಇಬ್ಬರು ಮುಂದ್ಕೋದು, ನಾನು ಹೋದೆ, ನಾನು ಅಳಿನೂ ಮುಂದ್ಕೋದ. ಇವ್ರು ಗಂಡ ಹೆಂಡ್ತಿ ಇಬ್ಬರು ಹಿಂದೆ ಬತ್ತಿದ್ರು. ಆ ಕಡೆಯಿಂದ ಒಂದು ಕೆ ಬಿ ಲಾರಿ ಜಾಗ ಇಷ್ಟೇ ಇತ್ತಲ್ಲ, ಇವನು ಸೆಂಟ್ರಿಗೆ ಬಂದ. ಆ ಬಂಪರ್ ಏನು ಮಾಡತ್ತು, ಆ ಲಾರಿ ಆಂಗಲ್ಗೆ ಹೊಡಿತು. ಆಂಗಲ್ ಬಂಪರ್ ಬಗ್ತು, ಅವನ ಹಂಗೆ ನಿಂತವನು. ಇವತ್ತು ನಾನು ಅದನ್ನು ಹೇಳ್ತಿದ್ರೆ ವಿಚಿತ್ರ ಅನ್ನಿಸ್ಬಿಡ್ತು. ಏನಾತೋ, ಏನೂ ಆಗಲಿಲ್ಲ, ಸುಮ್ಮನೆ ನಿಂತಿದ್ದೆ ನಾನು, ಅಳ್ಳಾಡಲಿಲ್ಲ, ಹಂಗೆ ನಿಂತವನಿ. ನಾನು ಹಿಂದಿರುಗಿ ನೋಡಿದೆ, ಗಾಡಿ ಅಳ್ಳಾಡಲಿಲ್ಲ, ಹಂಗೆ ನಿಂತು. ಎಷ್ಟು ಹಿಂಗೆ ಈ ಕಡೆಗೆ ಹಿಂಗೆ ಒಂದು ಹೆಜ್ಜೆ ಹಿಂಗೆ ವಾಲಿರೂನ ಹಳ್ಳಕ್ಕೆ ಬೀಳ್ತಾರೆ, ಕಂಬಿ ಹೊಕ್ಕಂತ. ಆದರೂ ನೋಡ ಅವತ್ತು ಕಾಪಾಡ್ದ, ನನ್ನ ಮನಸ್ಥಾನ ಉಳಿಸ್ದ. ಇದು ನಾನು ಹೇಳ್ತಕ್ಕದ್ದಂಥ ಇವನ ಬಗೆಗೆ ನನಗೆ ನಂಬಿಕೆ ಐತಿ, ತುಂಬ ನಂಬಿಕೆ ಐತಿ ಇವನ ಮೇಲೆ. ನಾನು ಇವತ್ತು ಅಷ್ಟೇ ಇಲ್ಲ ಅಷ್ಟು ಬಂದು ಬರ್ದಲೇ ಹೋಗಲ್ಲ. ಇದನ್ನು ಯಾರು ನಂಬಿರು ಯಾರೂ ಕೆಟ್ಟಿಲ್ಲ. ಆಮೇಲೆ ತಿರ್ಗಾ ಅವನು ಬಂದು ಹೇಳ್ದ, ತಿರ್ಗಾ ಕುಂಭಾಭಿಷೇಕ ಮಾಡಿಸ್ತಿ, ಅವನ ಬಗೆಗೆ ಕುಂಭಾಭಿಷೇಕ ಮಾಡಿಸ್ತಿ. ಅವತ್ತು ನಾನು ಇಬ್ಬರು ಹೊರ್ಟೋಗೋರು, ಮ್ಯಾಗಳಿಂದ ಕಂಬಿ ಇಳೆ ಬಿದ್ದು ಹೋಗ್ಬಿಡವು ಅವತ್ತು. ಅದು ನಾನು ನಂಬಿಕೆ ಇಟ್ಕೊಂಡಿದ್ದೆ ಇದ್ರ ಮೇಲೆ.
ಕೆಲಸ ಕಾರ್ಯಗಳಿಗೆ ಮಾತ್ರ ಫುಲ್ಲು ರೆಕಮೆಂಡ್ ಕೊಡ್ತಾರೆ ಬಸವಣ್ಣವರು. ಫುಲ್ ಅವ್ರ ಕೈ ಮುಗಿದು ಹೋದರೆ ಸಾಕು, ಆಗ್ತಾ ಇರ್ತಾರೆ. ಹಿಂಗಡೆ ಹಿಂಗೆ ಹೋದರೆ ಆ ಕಡೆಯಿಂದ ಇದು ಬಂದಾಲೆ ಕೆಲಸ ಆಯಿತು ಅಂತಾರೆ. ಒಬ್ಬರು ನಾಯಿಗೆ ಅಮೇರಿಕಾದಲ್ಲಿ ಹುಷಾರಿರಲಿಲ್ಲ, ಬೆಂಗಳೂರಿಂದ ಕಳಿಸಿದ್ರು ಅಮೇರಿಕಕ್ಕೆ. ಅದು ಹುಷಾರಾಗಿರೋದಕ್ಕೆ ಅವರು ಐದೂವರೆ ಸಾವಿರ ಕೊಟ್ಟು ಬೆಳ್ಳಿ ಗಂಟೆ ತಗೊಂಬಂದು ಕಟ್ಟಿ ಪೂಜೆ ಮಾಡಿಸ್ಕೊಂಡು ಹೋಗ್ಯಾರೆ. ತಿರ್ಗಾ ಮತ್ತೆ ಮೊನ್ನೆ ಬಂದಿದ್ದರು, ಈಗ ನಾಲ್ಕು ದಿವಸದಲ್ಲಿ ಹ್ಞೂ ಹರಕೆ ಮಾಡ್ಕೊಂಡು ಹೋಗಿದ್ದಾರೆ ತಿರ್ಗಾ.
ಅವ್ರು ಏನ ಸರ್ ಬೇಡ್ಕೊಂಡಿದ್ರು ಸರ್ ನಾಯಿ?
ಏನೇ ನಾಯಿಗೆ ಹುಷಾರಾದ್ರೆ ಸಾಕು ಅಷ್ಟೇ, ಬಂದು ಗಂಟೆ ಕಟ್ಟಿ ಹೋಗ್ತೀನಿ ಅಂತ ಹರ್ಸ್ಕೊಂಡು ಹೋಗಿದ್ದಾರೆ. ಅವ್ರು ಬೆಳ್ಳಿದೇ ತಗೊಂಬಂದು ಕಟ್ಟಿ ಹೋಗಿದ್ದಾರೆ.
ಎಲ್ಲಿಂದ ಬಂದಿದ್ದು ಸರ್ ಅವ್ರು? ಅಮೆರಿಕ?
ಬೆಂಗಳೂರು ಬೆಂಗಳೂರಿಂದ ಬೆಂಗಳೂರಿಂದ ಅಮೇರಿಕಕ್ಕೆ ಮಗಳು ಕೊಟ್ಟಾರೆ. ಮಗಳು ಫೋನ್ ಮಾಡೋ ಹೊತ್ತಿಗೆ ಇಲ್ಲಿ ಕಳಿಸಿದ್ದಾರೆ. ಹ್ಞೂ ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲ ಕಡೆಯಿಂದನೂ ಭಕ್ತರು ಜಾಸ್ತಿ ಇದ್ದಾರೆ. ಫುಲ್ಲು ಇಡೀ ಕರ್ನಾಟಕನೇ ಎಲ್ಲ ಇದ್ದಾರೆ. ಇಂಥ ಕಡೆ ಇಲ್ಲ ಅನ್ನಂಗಿಲ್ಲ. ತಮಿಳ್ನಾಡಿನವ್ರು ಬಂದರೆ ಹತ್ತು ಹತ್ತು ಗಂಟೆ ಕಟ್ಟಿ ಹೋಗ್ತಾರೆ, ಹತ್ತು ಇಪ್ಪತ್ತು ಗಂಟೆ ಒಬ್ಬೊಬ್ಬರು. ಹ್ಞೂ ಬೆಳ್ಳಿ ಬಸವಣ್ಣ ಐತೆ, ಎಪ್ಪತ್ತು ಕೆ ಜಿದು ಬೆಳ್ಳಿ ಬಸವಣ್ಣಂಗೆ ಮಾಡ್ಸಿದ್ವಿ, ಮೆರವಣಿಗೆ ದೇವರದು.
ಇವು ಗಂಟೆಗಳನ್ನೆಲ್ಲ ಸಾಕಷ್ಟು ಆದ್ಮೇಲೆ ಎಲ್ಲಿ ಹಾಕ್ತೀರಾ ಸರ್?
ಎಲ್ಲ ಒಂದು ಕಡೆ ಸ್ಟಾಕ್ ಹೊಡೆದಿದ್ದೀವಿ. ಒಂದು ಎರಡು ಟನ್ ಮಾರಿದ್ವಿ, ಈಗ ಇನ್ನೂ ಒಂದು ಐ ಐದು ಟನ್ನಷ್ಟು ಗಂಟೆಗಳು ಒಳಗಡೆ ಇದ್ದಾವೆ. ಹ್ಞೂ ಎರಡು ಟನ್ ಮಾತ್ರ ಮಾರಿದ್ದು ಬೆಳ್ಳಿದ್ದು ಮಾಡ್ಸೋಕ್ಕೋಸ್ಕರ. ಇನ್ನು ಮಿಕ್ಕಿದ್ದೆಲ್ಲ ಹಾಗೆ ಇದೆ, ಸ್ಟಾಕ್ ಇದೆ.
ಸರ್, ನಮ್ಮ ಹೆಸರು ನಂದೀಶ್ ಅಂತನ. ಮಗು ಹುಟ್ಟೋದಕ್ಕಿಂತ ಮುಂಚೆ ಒಂದು ಹರಕೆ ಮಾಡ್ಕೊಂಡಿದ್ವಿ. ಈ ರೋಡಲ್ಲೇ ಅಂದವೇ ಓಡಾಡ್ತಾ ಇರ್ತೀವಲ್ಲ, ಮಗು ಆರೋಗ್ಯವಾಗಿದ್ದರೆ ಒಂದು ಗಂಟೆ ಸಾಮಾನು ಕಟ್ತೀವಿ ಅಂತನ ಹರಕೆ ಮಾಡ್ಕೊಂಡಿದ್ವಿ. ಮಗುನೂ ಆರೋಗ್ಯವಾಗಿದೆ, ಹಂಗಾಗಿ ಹರಕೆ ತೀರ್ಸೋಣ ಅಂತ ಬಂದಿದ್ದೀವಿ.
ನಿಮ್ಮ ಹೆಸರು?
ಪ್ರವೀಣ್ ಕುಮಾರ್ ಅಂತ,
ಎಲ್ಲಿಂದ ಬರ್ತಾ ಇರೋದು ಸರ್? ಯಾವ ಊರು?
gubbi ಗಂಟೆಪಾಳ್ಯ ಅಂತ. ನಮ್ಮ ತಂಗಿಯವ್ರಿಗೆ ಮಕ್ಕಳು ಆಗೋ ಇದು ಹರಕೆ ಮಾಡ್ಕೊಂಡಿದ್ದು, ಮಗು ಆಯಿತು, ಅದಕ್ಕೆ ಬಂತು.
ಕಟ್ಟಿದ್ರು.
ಅದು ಹರಕೆ ಮಾಡ್ಕೊಂಡ್ಮೇಲೆ ಒಂದು ಮೂರು ಮೂರು ನಾಲ್ಕು ತಿಂಗಳಿಗೆ ಇದು ಕನ್ಫರ್ಮ್ ಆಯಿತು, ಅದಕ್ಕೆ.
ಈ ಸುತ್ತಮುತ್ತ ಹಳ್ಳಿಗಳೆಲ್ಲ ಹಸುಗಳು ಕರು ಹಾಕಿದ್ರೆ ಹಾಲುಗಳು ತಂದ್ಕೊಡೋ ಪದ್ಧತಿ ಐತೆ. ಅದು ತಂದು ಕೊಟ್ಟರೆ ಮೇಲೆ ಉಣ್ಣೆಗಳೇನ ಹತ್ತಿರೆ ಉಣ್ಣೆಗಳು ಹೋಗ್ತವೆ. ಹಾಲು ತಂದುಕೊಟ್ಟು ಅಕ್ಕಿ ಬೆಲ್ಲ ತಂದು ಕೊಟ್ಟರೆ ಉಣ್ಣೆಗಳು ಹೋಗ್ತವೆ. ಅಭಿಷೇಕಕ್ಕೆ ಹಾಲು ತಂದು ಕೊಡ್ತಾರೆ. ನಾಯಿಗಳಿಗೂ ಹುಷಾರಿಲ್ಲ ಅಂದ್ರೆ ನಾಯಿಗೆ ಚಿಕ್ಕ ಹತ್ತಿರದಿಂದ ತೀರ್ಥ ಬಸವಣ್ಣನ ತೀರ್ಥ ಹಾಕಿದ್ರೆ ತಗೊಂಡೋಗಿ ಹಾಕಿದ್ರೆ ಹೋಗ್ತವೆ ಎಲ್ಲ. ವೆಹಿಕಲ್ನರಿಗೆ ಮೊದಲನೇ ಪ್ರಾವಿಷನ್ನು, ವೆಹಿಕಲ್ನರಿಗೆ ಸುಖಕರವಾಗಿ ಜೀವನ ನಡೆಸ್ಬೋದು. ಇಲ್ಲಿಂದ ಒಂದು ತೇ ಒಂದು ಹೂವು ಇಸ್ಕೊಂಡು ಹೋದ್ರೆ ಸಾಕು, ತೀರ್ಥ ತಗೊಂಡು.
ನಮ್ಮ ಹೆಸರು ಗಿರೀಶ್ ಅಂತ. ನಮ್ಮ ಹಸುಗಳಿಗೆ ಹುಷಾರಿರಲಿಲ್ಲ, ಥರ ಗಂಟು ಗಂಟು ಥರ ಹಸಿಗಾಯಿತು. ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗಿದ್ದೆ. ವಾಸಿ ಆದರೆ ಪೂಜೆ ಮಾಡಿಸ್ಕೊಂಡು ಗಂಟೆ ಕೊಟ್ಟು ಹೋಗ್ತೀನಿ ಅಂತ. ಅದಕ್ಕೋಸ್ಕರ ಬಂದು ಪೂಜೆ ಮಾಡಿಸ್ಕೊಂಡು ಗಂಟೆ ಕೊಟ್ಟು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಈಗ ವಾಸಿ ಆಗಿದೆ.
ವಾಸಿ ಆಗಿದೆ. ವಾಸಿ ಆದಮೇಲೆ ಬಂದು ವಾಸಿ ಆದರೆ ಬಂದು ಗಂಟೆ ಕೊಟ್ಟು ಪೂಜೆ ಮಾಡಿಸ್ತೀನಿ ಅಂತ ಹೇಳಿದ್ದೆ. ದೇವ್ರಿಗೆ ಹರಕೆ ಮಾಡ್ಕೊಂಡು ಹೋಗಿದ್ದೆ. ಅದೆಲ್ಲ ಕ್ಲೀನಾಗಿ ವಾಸಿ ಆಯಿತು. ಯಾರೋ ನಮಗೆ ಹಿಂಗೆ ಹೇಳಿದರು, ಅಲ್ಲಿ ಹೋಗು ವಾಸಿ ಹುಷಾರಾಗುತ್ತೆ, ಹಸಿಗೆಲ್ಲ ವಾಸಿ ಆಗುತ್ತೆ, ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಹರಕೆ ಮಾಡ್ಕೊಂಬಾ ಅಂತ ಹೇಳಿದರು. ಅವ್ರು ಹೇಳ್ದಂಗೆ ಬಂದು ಇಲ್ಲಿ ಹರಕೆ ಮಾಡ್ಕೊಂಡು ಹೋಗಿದ್ದೆ. ಆಯ್ತು, ಒಂದು ಒಂದೂವರೆ ತಿಂಗ್ ಒಂದೂವರೆ ತಿಂಗಳು ಅಷ್ಟರಲ್ಲಿ ಎಲ್ಲ ವಾಸಿ ಆಯ್ತು.
ಪ್ರಸನ್ನ ಕುಮಾರ್ ಅಂತ, ಚಿಕ್ಕನಾಯಕನಹಳ್ಳಿ ತಾಲೂಕು ಮಲ್ಗೊಂಡನಹಳ್ಳಿ. ನಾನು ಗಂಟೆ ಬಸವಣ್ಣಗೆ ಸುಮಾರು ವರ್ಷಗಳಿಂದ ನಾನು ನಡ್ಕೊತಾ ಇದ್ದೀನಿ. ನನ್ನ ಕೆಲಸಗಳು ಏನಾರ ಆದರೆ ನಾನು ಗಂಟೆ ಕಟ್ಟೋದು ಅಂತ ಹೇಳ್ಬಿಟ್ಟು ನಾನು ಸುಮಾರು ವರ್ಷಗಳಿಂದಲೂ ಸಹ ಮಾಡ್ಕೊಂಬಂದಿದ್ದೀನಿ. ನಾನೊಂದು ಐದು ಹರಕೆಗಳಿದ್ದು ನನ್ನವು ನನ್ನವು ನನ್ನ ಕೆಲಸ ಸುಗಮವಾಗಿ ಸಾಗಿ ನನ್ನ ಕೆಲಸಗಳೆಲ್ಲ ಆಗೋವತ್ತಿಗೋಸ್ಕರ ನಾನು ಬಂದು ಐದು ಗಂಟೆನೂ ಸಹ ಸೇರಿಸಿ ಒಂದು ಗಂಟೆ ಸರ ಮಾಡಿಬಿಟ್ಟು ನಾನು ಸ್ವಾಮಿಗೆ ಅರ್ಪಿಸಿ ನಂದೇನು ಹರಕೆ ಇದೆಯೋ ನಾನು ತೀರಿಸ್ಕೊಂಡು ಹಣ್ಕಾಯಿ ಮಾಡಿಸ್ಕೊಂಡು ಓಕೆ ಅಂತ ಬಂದಿದ್ದೀನಿ. ನಾನು ಅಂದ್ಕೊಂಡಿದ್ದ ಕೆಲಸ ಆದರೆ ಅಂತ ನಾನು ಅಂದ್ಕೊಂಡು ಹೋದರೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಕೆಲಸ ಆಗುತ್ತೆ. ಆಗಿದೆ, ಸುಮಾರು ನಿದರ್ಶನಗಳಿದ್ದಾವೆ. ಹ್ಞೂ ನಾನು ಸುಮಾರು ಜನ ಸಾರ್ವಜನಿಕರು, ಗ್ರಾಮಸ್ಥರಿಗೂ ಸಹ ಹೇಳಿದ್ದೀನಿ, ಅವರು ಕೂಡ ಭಕ್ತರಾಗಿದ್ದಾರೆ.
ಊರು ಮುದಿಗೆರೆ, ತುಮಕೂರಿಂದ ಹದಿನಾರು ಕಿಲೋಮೀಟ್ರು, ಗುಬ್ಬಿಯಿಂದ ಮೂರು kilometre, highway two nought six, ರಾಷ್ಟ್ರೀಯ ಹೆದ್ದಾರಿ. ನಮ್ಮ ಹೆಸರು ಜಗದೀಶ್ ಅಂತ, ಗಂಟೆ ಬಸವೇಶ್ವರನ ದೇವಸ್ಥಾನ ಅರ್ಚಕರು.